Hi everyone, ಈ ಒಂದು ವಿಡಿಯೋದಾಗ ನಾನು ವಾಲ್ಗೆ ಯಾವ ರೀತಿ ವಾಟರ್ ಪ್ರೂಫ್ ಪುಟ್ಟಿ ತುಂಬುವುದು ಒಂದು ನಿಮ್ಮದನ್ನ ಹೇಳಿಕೊಡ್ತೀನಿ. ಇದಕ್ಕೆ ನೀವು ಇಂಟೀರಿಯರ್ ಅಥವಾ ಎಕ್ಸ್ಟೀರಿಯರ್ ಪುಟ್ಟಿಗಳು ಯಾವ್ದು ಬೇಕಾದ್ರೂ ಉಪಯೋಗಿಸ್ಬೋದು. ನೀವು ಎಸ್ಪೆಷಲಿ ಮನೆಯ ಹೊರಗಡೆ ಗೋಡೆಗಳಿಗೆ ಪುಟ್ಟಿ ತುಂಬುವಾಗ ಎಕ್ಸ್ಟೀರಿಯರ್ ಪುಟ್ಟಿ ಯೂಸ್ ಮಾಡಿದ್ರೆ ಅದು ವಾಟರ್ ಪ್ರೂಫ್ ಇರ್ತೈತಿ, ಮಳೆ ಬಂದ ನೀರು ಹಿಡಿಯಂಗಿಲ್ಲ, ಗೋಡೆಗಳು ಭಾಳ ಕಾಲ ಬಾಳಿಕೆ ಬರ್ತಾವು. Okay, let us see how to mix putty. ನಾನೀಗ Berger home sealed water proof putty ತಗೊಂಡು, ಇದು ಎಕ್ಸ್ಟೀರಿಯರ್ ಪುಟ್ಟಿ ಐತಿ. ನೆಟ್ ಕ್ವಾಂಟಿಟಿ 40 kg ಐತಿ. ಇದರ ಪ್ರೈಸ್ ಬಂದ್ಬಿಟ್ಟು 1200, 1200 ರೂಪಾಯಿ ಐತಿ. ಓಕೆ, ಇದಕ್ಕೆ ನಾವು ಪುಟ್ಟಿ ತುಂಬ ಏನೇನು ಇನ್ಸ್ಟ್ರೂಮೆಂಟ್ಸ್ ಬೇಕು ಅಂದ್ರೆ ನೋಡಿ, ಈ ರೀತಿ ಒಂದು ಪುಟ್ಟಿ ಪ್ಲೇಟು ಮತ್ತು ಅದರ ಜೋಡಿ ಮತ್ತೊಂದು ಪ್ಲೇಟ್ ಬೇಕು. ಟೋಟಲ್ 2 ಪುಟ್ಟಿ ಪ್ಲೇಟು. ಇದು ಈ ರೀತಿ ಸಣ್ಣ ಪ್ಲೇಟ್ಗಳು ಎಲ್ಲೆಲ್ಲಿ ಸಣ್ಣ ಜಾಗ, ಸಣ್ಣ ಸಣ್ಣ ಜಾಗದಾಗ ತುಂಬಬೇಕಾದ್ರೆ ಈ ರೀತಿ ಪ್ಲೇಟ್ ಬೇಕಾಗ್ತವು. ಆಮೇಲೆ 180 ನಂಬರ್ ಇದು ಪಾಲಿಶ್ ಪೇಪರ್ ಬೇಕಾಗತ್ತಿ. ಅದೇ ರೀತಿ ಒಂದು ಗಾಗಲ್ಲು, ಯಾಕಂದ್ರೆ ನಮ್ಮ ಕಣ್ಣಾಗ ಉಸುಕಿನ ಕಣಗಳು ಮತ್ತು ಪುಟ್ಟಿ ಕಣಗಳು ಹೋಗಬಾರತ್ತೆ, ನಾವು ಪ್ರಿಕಾಷನ್ ಆಗಿ ಗಾಗಲ್ ಯೂಸ್ ಮಾಡ್ತೇನೆ. ಹೌದಾ? ಇಷ್ಟೆಲ್ಲ ಇದ್ರೆ ನಿಮಗೆ ಪುಟ್ಟಿ ಅಪ್ಲೈ ಮಾಡಕ್ಕೆ ಸಾಧ್ಯ ಆಕತಿ. ಈಗ ನೋಡೋಣ ಯಾವ ರೀತಿ ಪುಟ್ಟಿಯನ್ನು ಮಿಕ್ಸ್ ಮಾಡ್ಬೇಕಂತ ನೋಡೋಣ. ಓಕೆ, ಒಂದು ಯಾವ್ದಾದ್ರು ಕಟ್ಟಿಗೆಯಿಂದ ಅಥವಾ ನಿಮ್ಗೆ ಒಂದು ಮಷಿನ್ ಇದ್ರೆ ಅದರಿಂದ ಮಿಕ್ಸ್ ಮಾಡ್ಕೋಬಹುದು. ಮಿಕ್ಸರ್ ಮಷಿನ್ ಇದ್ರೆ ಇದಕ್ಕೆ ಏನೈತಿ, ನಾವು ನಮ್ಮ ಕೈಲಿ ಮಿಕ್ಸರ್ ಮಷಿನ್ ಇಲ್ಲ, ನಾವು ಕೈಯಿಂದನ ಒಂದು ಬಡ್ಗಿ ತಗೊಂಡು ಅದರಿಂದ ಮಿಕ್ಸ್ ಮಾಡ್ಕೋದನಿ. ಈಗ ಪುಟ್ಟಿಯನ್ನ ಮಿಕ್ಸ್ ಮಾಡೋದಾಗೈತಿ. ಆದ್ಮೇಲೆ ಇದನ್ನ ಸ್ವಲ್ಪ ಒಂದು 15 to 20 minutes ಇದನ್ನ ಹಂಗ ಬಿಡುನು, ನೆನೆ ಇಟ್ಟು ಬಿಡುನು. ಆಮೇಲೆ ನಾವು ಪುಟ್ಟಿ ಅಪ್ಲೈ ಮಾಡ್ಕೊತ ಮುಂಚೆ ನಾವು ವಾಲನ್ನ ಕ್ಲೀನ್ ಮಾಡ್ಕೋಬೇಕು. ಅದಕ್ಕೆ ನಾವು ಪುಟ್ಟಿ ಪ್ಲೇಟ ಮತ್ತು ಕಸಬರ್ಗಿ ಮಾಪನ್ನು ಯೂಸ್ ಮಾಡೋನು. ಇದನ್ನ ಯೂಸ್ ಮಾಡ್ಕೊಂಡ ಅಗದಿ ಕ್ಲೀನಾಗಿ ಸ್ವಚ್ಛ ಇದು ಮಾಡ್ಬೇಕು ನಾವು. ಏನಪ್ಪಾ ಅಂದ್ರೆ ಗೋಡಿ ಮೇಲೆ ಇರ್ತಕ್ಕಂಥ ಡಸ್ಟ್ಗಳು ಮತ್ತು ಸ್ಯಾಂಡ್ ಪಾರ್ಟಿಕಲ್ಸ್ ಎಲ್ಲ ಹೋಗ್ಬೇಕು. ಆ ರೀತಿ ನಾವು ಅದನ್ನ ಸ್ಯಾಂಡನ್ನ ಇದು ವಾಲನ್ನ ಕ್ಲೀನ್ ಮಾಡ್ಕೊನು. ಕ್ಲೀನ್ ಮಾಡ್ಕೊಂಡು ಮಾಪಲಿ ಒರೆಸ್ಕೊಂಡು ಆಮೇಲೆ ನಾವು ಪುಟ್ಟಿ ಅಪ್ಲೈ ಮಾಡೋಣ. ಓಕೆ, ಫಸ್ಟ್ ಕೋಟ್ ಅಪ್ಲೈ ಮಾಡೋದು. ಆಮೇಲೆ ಮುಗಿದ ಮೇಲೆ ಅದು ಆಡಿದ ಮೇಲೆ 180 ನಂಬರ್ ಸ್ಯಾಂಡ್ ಪೇಪರ್ ಅದನ್ನ ಕ್ಲೀನ್ ಮತ್ತೊಮ್ಮೆ ಪಾಲಿಶ್ ಮಾಡಿ ಆಮೇಲೆ ಸೆಕೆಂಡ್ ಕೋಟ್ ಅಪ್ಲೈ ಮಾಡಬೇಕಾಗತ್ತಿ. ಓಕೆ, ಈಗ ನಾವು ವಾಲನ್ನ ಕ್ಲೀನ್ ಮಾಡೋಣ. ಓಕೆ, ಈ ರೀತಿ ನಾವು ಇದನ್ನ lambi ಪ್ಲೇಟ್ ಇಂದ ಇದನ್ನ ವಾಲೆಲ್ಲ ಕ್ಲೀನ್ ಮಾಡ್ಕೋಬೇಕು. ಬಿಡಬಾರದು ಗಾಗಲ್ ಯೂಸ್ ಮಾಡೀನಿ. ನೆಕ್ಸ್ಟ್ ಮಾಪಲಿ ಎಲ್ಲವನ್ನ ಜಾಡ್ಸೋನು. ಡಸ್ಟ್ ಕಣಗಳು ಅವು ಕೂತಿರ್ತಾವ ಇಲ್ಲಿ, ಎಲ್ಲವನ್ನು ಸ್ವಚ್ಛ ಮಾಡಿದ ಮೇಲೆ ಇದು ಈಗ ಪುಟ್ಟಿ ಅಪ್ಲೈ ಮಾಡಕ್ಕೆ ರೆಡಿ ಆಗತಿ ವಾಲ. ನೆಕ್ಸ್ಟ್ ಸ್ಟೇಜ್ನಾಗ ನಾವು ಪುಟ್ಟಿಯನ್ನ ಅಪ್ಲೈ ಮಾಡೋಣ. ಫಸ್ಟ್ ಕೋಟ್ ಪುಟ್ಟಿ. ಓಕೆ, ಇದು ಒಂದು ಕೋಟ್ ಈಗಾಗಲೇ ಅಪ್ಲೈ ಮಾಡೀನಿ ಹಳಿದಾಗ ಭಾಳ ದಿವಸಗಳಿಂದ. ಈಗ ನಾವು ಇದನ್ನೆಲ್ಲ ಮುಗಿಸ್ಕೊಂಡು ಇದಕ್ಕೋಸ್ಕರ ಸೆಕೆಂಡ್ ಕೋಟ ಅಪ್ಲೈ ಮಾಡೋಣ, ಎಲ್ಲ ಕವರ್ ಮಾಡ್ಕೊಂಡ. ಓಕೆ, ಪುಟ್ಟಿ ಹಚ್ಚೋದ್ರಿಂದ ವಾಲ್ಗಳಿಗೆ ಒಂದು ಶೈನಿಂಗ್ ಬರುತ್ತೆ ಮತ್ತು ಸ್ಮೂತ್ನೆಸ್ ಬರುತ್ತೆ. ಪೇಂಟ್ ಅಂಗ್ರಿ ಭಾರಿ ವೆರಿ ಅಟ್ರಾಕ್ಟಿವ್ ಆಗೈತಿ. ಓಕೆ, ಈ ರೀತಿ ನಾವು ವಾಲನ್ನ ಕ್ಲೀನ್ ಮಾಡ್ಕೊಂಡು ಪುಟ್ಟಿಯನ್ನು ಅಪ್ಲೈ ಮಾಡೋಣ. ಓಕೆ
ನೋಡ್ರಿ, ಈ ರೀತಿಯಾಗಿ ಎರಡು ಕೋಟ್ ಪುಟ್ಟಿ ತುಂಬಿದ ಮೇಲೆ ವಾಲ್ಗಳು ಸ್ಮೂತ್ ಆಕವು. ಇದ್ರ ಮೇಲೆ ನೀವು ಪ್ರೈಮರ್ ಹಚ್ಚಿ ಪೇಂಟ್ ಮಾಡಬಹುದು. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿರಿ, ವಿಡಿಯೋಗೊಂದು ಲೈಕ್ ಕೊಡಿರಿ ಮತ್ತು ನಿಮ್ಮ ಫ್ರೆಂಡ್ಸ್ಗೊಂದು ಶೇರ್ ಮಾಡಿರಿ. Thank you.